ಶಾಲೆಯ ಮುಖ್ಯ ಗುರುಗಳಾಗಿರುವಂಥ ಶ್ರೀಮತಿ ಜಾಹ್ನವಿ ಅವರೇ, ನಿಮಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭ ಹಾರೈಕೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹಳ ಸಂತೋಷವಾಗಿದೆ. ನೂತನ ವಿದ್ಯಾಲಯ ಪದವಿ ಮಹಾವಿದ್ಯಾಲಯದಲ್ಲಿ ಅಧ್ಯಾಪಕನಾಗಿ, ಪ್ರಾಚಾರ್ಯನಾಗಿ 22 ವರ್ಷಗಳ ಸೇವೆಯನ್ನು, ಒಟ್ಟು 36 ವರ್ಷ ಈ ಸಂಸ್ಥೆಯ ಅನ್ನವನ್ನು ಉಂಡ ಋಣದಲ್ಲಿ ನಾನಿದ್ದೇನೆ. ನನ್ನ ಮಗ ಇದೇ ಶಾಲೆಯಲ್ಲಿ ಓದಿದ್ದು. ಹೀಗಾಗಿ ಈ ವಾತಾವರಣದಲ್ಲಿ, ಪರಿಸರದಲ್ಲಿ ನನಗೆ ಅತಿಥಿಯಾಗಿ ಭಾಗವಹಿಸಲಿಕ್ಕೆ ಸಾವಿರಾರು ಕಡೆಗೆ ಅತಿಥಿಯಾಗಿ ಹೋಗಿದ್ದೇನೆ. ಆದರೆ ಈ ಆಂಗ್ಲ ಮಾಧ್ಯಮ ಶಾಲೆಗೆ ಬರೋದಕ್ಕೆ ನನಗೆ ಬಹಳ ಖುಷಿ ಅನ್ನಿಸ್ತಾ ಇದೆ. ನನ್ನದು ನನ್ನದು ನಮ್ಮದು ಎನ್ನುವಂಥ ಪ್ರೀತಿಯನ್ನು ಬೆಳೆಸಿಕೊಳ್ಳುವಂಥ ವ್ಯಕ್ತಿ ಮನುಷ್ಯ ಅವನು ಮನುಷ್ಯನಾಗಿರುವುದಿಲ್ಲ. ಪ್ರೀತಿ, ಪ್ರೇಮ, ವಿಶ್ವಾಸಗಳು ನಮ್ಮ ಬದುಕಿನ ಭದ್ರ ಬುನಾದಿಗಳು. ನೂತನ ವಿದ್ಯಾಲಯ ಸಂಸ್ಥೆ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಿಂದ ಕಟ್ಟಿದಂಥ ಸಂಸ್ಥೆ. ನಮ್ಮ ಗುರುಸ್ವರೂಪಿ ಶ್ರೀ ಹನುಮಂತಾಚಾರ್ಯರು ಇಲ್ಲಿದ್ದಾರೆ. ಅವರ ಮನೆಯೆದುರಿಗೆ ನಾನು ಬೆಳೆದವನು. ಅವರು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳಿದ್ದರು. ಹೀಗಾಗಿ ಅತ್ತರ್ ಕಂಪೌಂಡ್ನಲ್ಲಿ 15 ವರ್ಷಗಳ ಕಾಲ ಬದುಕಿ ಈ ನೂತನ ವಿದ್ಯಾಲಯ ಸಂಸ್ಥೆ ಅನ್ನವನ್ನು ಉಂಡಂಥವನು. ಮೂಲತಃ ನಾನು ರಾಯಚೂರು ಜಿಲ್ಲೆಯವನು. 1973ರಲ್ಲಿ MA ಮಾಡೋದಕ್ಕಾಗಿ ಕಲಬುರಗಿಗೆ ಬಂದೆ.
ದಾಸರ ಕ್ಷೇತ್ರದಿಂದ ಶರಣರ ಕ್ಷೇತ್ರಕ್ಕೆ ಕಾಲಿಟ್ಟೆ. 73 ಅಂದರೆ ಈಗ 51 ವರ್ಷ ಈ ಕಲಬುರಗಿಯವನೇ ಆಗಿದ್ದೇನೆ. ಆ ಕಡೆಯ ದಾಸರು ರಾಯಚೂರು ಜಿಲ್ಲೆಯ ದಾಸರು, ಈ ಕಡೆಗೆ ಕಲಬುರಗಿ ಜಿಲ್ಲೆಯ ಶರಣರು. ಇವರ ಸಂಪೂರ್ಣ ಸಮನ್ವಯದ ಬದುಕನ್ನು ರೂಪಿಸಿಕೊಂಡು ಒಂದು ಜನ್ಮಭೂಮಿ ಒಂದು ಕರ್ಮಭೂಮಿಯಾಗಿ ಮಾಡಿಕೊಂಡು ಬಹಳ ಬಡತನದ ಕುಟುಂಬದಲ್ಲಿ ಬೆಳೆದವರು ನಾವು. ನಮ್ಮ ಮನೆಯಲ್ಲಿ 12 ಜನ ಊಟ ಮಾಡೋದು, ಅಪ್ಪ ಒಬ್ಬತ್ತನೇ ನೌಕರಿ, ಅದು ಮಾಸ್ತರ್ ನೌಕರಿ. ಆಗಿನ ಕಾಲಕ್ಕೆ 10 ರೂಪಾಯಿ ಪಗಾರ. 7 ಜನ ಮಕ್ಕಳು ನಾವು. ಬಹಳ ಬಡತನದಲ್ಲಿ ಸಹಿತ ನಮ್ಮ ತಂದೆ ಶಿಕ್ಷಕನಾಗಿರುವುದರಿಂದ ಶಿಕ್ಷಣದ ಮಹತ್ವ ಗೊತ್ತಿತ್ತು. ಹೀಗಾಗಿ ನಮಗೆಲ್ಲರಿಗೂ ಹೆಣ್ಮಕ್ಕಳಿಗೂ ಸಹಿತ, ಇಬ್ಬರು ಹೆಣ್ಮಕ್ಕಳು, 5 ಮಂದಿ ಗಂಡಸು ಮಕ್ಕಳನ್ನ, 7 ಮಂದಿಗೂ ಸಹಿತ ಹೆಣ್ಮಕ್ಕಳಿಗೂ ಸಹಿತ ಆಗಿನ ಕಾಲದಲ್ಲಿ ಶಿಕ್ಷಣವನ್ನು ಕೊಡಿಸಿದಂಥವ್ರು ನಮ್ಮ ಅಪ್ಪ. ನೆನೆಸ್ಬೇಕು ನಾವು, ಇವತ್ತು ಅವರಿಲ್ಲ, ನೆನೆಸ್ಬೇಕು. ಅಕಸ್ಮಾತ್ ಅವರು ನಮ್ಮನ್ನು ಏನಾದರೂ ಆ ಬಡತನದಲ್ಲಿ ಕೈ ಹಿಡಿದ ಮೇಲೆ ಎತ್ತದೇ ಇದ್ರೆ ನಾನು MA Kannada ಮಾಡ್ತಾನೂ ಇರಲಿಲ್ಲ, PhD ಮಾಡ್ತಾ ಇರಲಿಲ್ಲ, ನೂತನ ವಿದ್ಯಾಲಯಕ್ಕೆ ಬರ್ತಾನೂ ಇರಲಿಲ್ಲ. ಎಲ್ಲೋ ಒಂದು ಕಡೆಗೆ ಹಳ್ಳಿಯಲ್ಲಿ ಒಕ್ಕಲ್ತನ ಮಾಡ್ಕೊಂಡು ಇರಬೇಕಾದಂಥ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಬರೀ ನಮ್ಮ ಕುಟುಂಬವನ್ನು ಮಾತ್ರವಲ್ಲ, 7 ಜನ ಮಕ್ಕಳು, ಗಂಡ ಹೆಂಡತಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಅವರ 4 ಮಕ್ಕಳು, ಮತ್ತೆ ಜೊತೆಗೆ ನಮ್ಮ ಅಪ್ಪನ ಒಂದು ಪ್ರಗತಿಪರ ಚಿಂತನೆ ಆಗಿನ ಕಾಲಕ್ಕೆ ಈಗಿನ ಹೇಳ್ತೀನಿ ನಾನು. ಯಾಕಂದ್ರೆ ಇವತ್ತು ಸಂಸಾರ ಕುಟುಂಬಗಳು ಚಿತ್ರ ಚಿತ್ರ ಆಗ್ತಕ್ಕಂಥವು. ನಾನು ಅನೇಕ ಸಲ ಹೇಳ್ತೀನಿ, ಬಂಧುಗಳೆಲ್ಲ ಬದುಕಿದ್ದಾರೆ, ಸಂಬಂಧಿಗಳೆಲ್ಲ ಬದುಕಿದ್ದಾರೆ, ಆದರೆ ಸಂಬಂಧಗಳೆಲ್ಲ ಸತ್ತು ಹೋಗಿವೆ. ನಮ್ಮ ಸಂಬಂಧಗಳು ಸತ್ತು ಚೂರು ಚೂರಾಗಿ ಹೋಗಿವೆ. ಅಂಥ ಸಂದರ್ಭದಲ್ಲಿ ನಮ್ಮ ತಂದೆ ನಮಗೆ ಕೊಟ್ಟಂಥ ನೀತಿ ಯಾವುದು ಅಂತಂದರೆ, ನಮ್ಮ ತಾಯಿಯ ತಾಯಿ ಲಿಂಗಸೂರು ತಾಲೂಕಿನ ಒಂದು ದೇಸಾಯಿ ಮನೆತನದವರು. ಅವರಿಗೆ 2 ಆಸ್ತಿ ಬಂದಿತ್ತು. ಅವರ ತಂದೆ ಮನೆಯವರಿಗೆ ಮಗ ಒಬ್ಬನೇ ಒಬ್ಬ ಮಗ, ನಮ್ಮ ತಾಯಿ ಒಬ್ಬಕಿ ಮಗಳು. ಆ ಮಗ ಲಪೂಟನಾಗಿ ಇಡೀ 180 ಎಕರೆ ಆಸ್ತಿಯನ್ನು ಕುಡಿದು ತಿಂದು ಅನೈತಿಕ ಚಟುವಟಿಕೆಗಳ ಮೂಲಕ ಕಳೆದು ಬಿಟ್ಟ. ಕಳೆದದ್ದಲ್ಲದೆ ತನ್ನ ತಾಯಿಯನ್ನು ಸಹಿತ ಆಗಿನ ಕಾಲಕ್ಕೆ ಹೊರಗೆ ಹಾಕಿಬಿಟ್ಟ. ಅಂಥ ತಾಯಿಯನ್ನ, ಅಂದರೆ ತಮ್ಮ ಅತ್ತೆಯನ್ನ ನಮ್ಮ ತಂದೆ ಆ ಮುದುಕಿ ಸಾಯುವವರೆಗೆ 60 ವರ್ಷಗಳ ಕಾಲ ನಮ್ಮ ಮನೆಯಲ್ಲಿ ಇಟ್ಕೊಂಡು ಅತ್ತೆಯನ್ನು ಸಾಕಿದಂಥವರು ನಮ್ಮ ತಂದೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮನೆಯಲ್ಲಿ ಒಬ್ಬರು ಬಂದರೆ ಹೆಚ್ಚಾದರೂ ಅಡುಗೆ ಮಾಡೋದು ಹೇಗೆ ಎನ್ನುವಂಥ ಪರಿಸ್ಥಿತಿಯಲ್ಲಿ ನಮ್ಮ ತಂದೆಯ ಈ ಚಿಂತನೆ ಮಾನವೀಯತೆಯ ಮನುಷ್ಯತ್ವದ ಪರಮಾವಧಿ ಅಂತ ನಾನು ಅಂದ್ಕೊಂಡಿದ್ದೆ. ಆ ಹಿನ್ನೆಲೆಯಲ್ಲಿ ನಮಗೆ ಮಾದರಿ ಯಾರಾಗಬೇಕು? ಹೌದು, ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಂಬೇಡ್ಕರ್ ಅವರು, ಬಸವಣ್ಣ, ಪುರಂದರದಾಸರು, ಕನಕದಾಸರು ಇರಬಹುದು. ಆದರೆ ನಮ್ಮ ಹಾಸ್ಯ ಸಾಹಿತಿ ಬೀಚಿಯವರು ಹೇಳ್ತಾರೆ, ನಮ್ಮ ಬದುಕಿಗೆ ಮಾದರಿ ನಾವೇ ಆಗಬೇಕು, ನಾವೇ ಆಗಬೇಕು. ನಮ್ಮ ಬದುಕು ಇನ್ನೊಬ್ಬರಿಗೆ ಮಾದರಿ ಆಗಬೇಕು. ಅಂದಾಗ ಮಾತ್ರ ನಮ್ಮ ಬದುಕಿಗೆ ಬೆಲೆ ಬರ್ತದೆ, ಬಲ ಬರ್ತದೆ. ಬಹಳ ಮುಖ್ಯವಾದ ಎರಡು ಪ್ರಸಂಗಗಳು ಬದುಕಿನಲ್ಲಿ ಬಹಳ ಮುಖ್ಯ. ಒಂದನೆಯದು ನಾನು ಹುಟ್ಟಿದ ದಿನ. ನೀವೆಲ್ಲರೂ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೋತೀರಿ. ಇವತ್ತು ನಿಮ್ಮ ಅಲ್ಲ, ರಾಜ್ಯೋತ್ಸವ, ನಮ್ಮ ಕನ್ನಡ ರಾಜ್ಯ ಹುಟ್ಟಿದ ದಿನವನ್ನು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಎರಡನೆಯ ದಿನ ಯಾವುದು ನಾವು ಮರೆಯಬಾರದ ದಿನ ಅಂತಂದ್ರೆ ಅದು ನಾನು ಹುಟ್ಟಿದ್ದು ಯಾಕೆ ಎನ್ನುವಂಥ ಅರಿವು ಬಂದ ದಿನ. ನಾನು ಯಾಕೆ ಹುಟ್ಟಿದ್ದೀನಿ, ನಾನು ಹುಟ್ಟಿದ ಗುರಿ ಏನು, ನಾನು ಮಾಡಬೇಕಾದ ಕೆಲಸ ಏನು, ನನ್ನ ಜೀವನದ ಧ್ಯೇಯ ಏನು, ನಾನು ಬದುಕಬೇಕು, ಎತ್ತರದ ಮಟ್ಟಕ್ಕೆ ಏರಬೇಕಾದ್ರೆ ಮಾಡಬೇಕಾದಂಥ ಕಾರ್ಯಗಳು ಯಾವುವು, ಇವುಗಳ ಬಗ್ಗೆ ಅರಿವು ಜ್ಞಾನ ಬಂದಂಥ ದಿನ. ಅನೇಕ ನಮ್ಮಲ್ಲಿ ಅದು ಬರೋದೇ ಇಲ್ಲ, ಸಾಯ ತನಕ ಬರೋದಿಲ್ಲ. ಇದನ್ನೇ ದಾಸರು ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಅಂತಂದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಮಕ್ಕಳನ್ನು ನಾವು ಬೆಳೆಸಬೇಕಾದಂತಹ ಅನಿವಾರ್ಯತೆ ಇದೆ. ಆ ಕಾಲೇಜಿಗೆ ಸೇರಿಸಿನಿ, ನಮ್ಮ ಹುಡುಗ ಕೆಟ್ಟು ಹೋದ, ಈ ಕಾಲೇಜಿಗೆ ಸೇರಿಸಿದೆ, ನಮ್ಮ ಹುಡುಗ ಕೆಟ್ಟು ಹೋದ, ಅದಕ್ಕಾಗಿ ನಮ್ಮ ಹುಡುಗನನ್ನು ನಿಮ್ಮ ಕೈಯಲ್ಲಿ ಕೊಡ್ಲಕ್ಕೆ ಬಂದೀನಿ ಅಂತ ಹೇಳ್ತಾ ಇದ್ದೆ. ಆಗ ನಾನು ಅವರೆಲ್ಲರಿಗೂ ಒಂದೇ ಮಾತು ಹೇಳ್ತಾ ಇದ್ದೆ, ಯಾವ ಕಾಲೇಜು ಶಾಲೆಗಳಲ್ಲಿ ನೀನು ಕಳ್ಳತನ ಮಾಡು, ನೀನು ಸುಳ್ಳು ಹೇಳು, ನೀನು ಶೋಷಣೆ ಮಾಡು, ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡು ಅಂತ ಏನಾದರೂ ನಾವು ಪಾಠ ಹೇಳ್ತೀವ, ನೀತಿ ಹೇಳ್ತೀವ? ಹಾಗಿದ್ರೆ ಹುಡುಗರು ಕೆಡೋದು ಹೇಗೆ? ಎಲ್ಲಿಂದ ಕೆಡ್ತಾರೆ, ಹ್ಯಾಕೆ ಕೆಡ್ತಾರೆ? ಎಲ್ಲರೂ ನಾವು ಆಪಾದನೆ ಮಾಡ್ತೀವಿ, ಕಾಲ ಕೆಟ್ಟು ಹೋಗಿದೆ, ಕಾಲ ಕೆಟ್ಟು ಹೋಗಿದೆ ಅಂತ. ಆ ಕಾಲವನ್ನು ಕೆಡಿಸಿದವರು ಯಾರು? ಅದಕ್ಕೆ ಕೀನ್ಯಾದಲ್ಲಿ ಒಂದು ಕೋಣೆ ಹಿಡ್ಕೊಂಡು ಅಡಿಗೆ ಮಾಡಿಕೊಂಡು ಊಟ ಮಾಡ್ತಿರ್ತಾನೆ, ಶಾಲೆಗೆ ಹೋಗಿ ಕಾಲೇಜಿಗೆ ಹೋಗ್ತಿರ್ತಾನೆ. 98ರಲ್ಲಿ ಆತನ BA ಪದವಿ ಮುಗೀತದೆ. ಹೋಗುವಾಗ ರೊಕ್ಕ ಇಲ್ಲ, ಕೀನ್ಯಾ ದೇಶಕ್ಕೆ ಹೋಗಬೇಕು. ಅಲ್ಲಿ ಒಬ್ಬ ಕಾಶಿನಾಥ ಗೌಳಿ ಎನ್ನುವ ಕಿರಾಣಿ ಅಂಗಡಿಯಲ್ಲಿ ಕಿರಾಣಿ ಉದ್ರಿ ತಗೋತಾ ಇರ್ತಾನೆ. 250 ರೂಪಾಯಿ ಅವನಿಗೆ ಬಾಕಿ ಕೊಡಬೇಕು, ರೊಕ್ಕ ಇಲ್ಲ. ಆ ಕಾಶಿನಾಥ್ ಗೌಳಿಗೆ ಹೋಗಿ ಹೇಳ್ತಾನೆ, ಅಪ್ಪ ನಾನು ಕೀನ್ಯಾ ದೇಶದಿಂದ ಬಂದಿದ್ದೀನಿ, 3 ವರ್ಷ ನಿನ್ನ ಹತ್ರ ಕಿರಾಣಿ ಕೊಟ್ಟು ನನ್ನ ಕಾಪಾಡಿದ್ದಿ, ಆದರೆ ನಿನ್ನ 250 ರೂಪಾಯಿ ಕೊಡೋದಕ್ಕೆ ನನಗೆ ರೊಕ್ಕ ಇಲ್ಲ, ನಾನು ಹೋಗಿ ಕೀನ್ಯಾಕ್ಕೆ ಹೋಗಿ ಕಳಿಸ್ತೀನಿ ಅಂತ.
ಆಯ್ತು ಅಂತ ಹುಡುಗಿದ್ದಾನೆ ಪಾಪ ಬಡ ಕೀನ್ಯಾಕ್ ಹೋಗ್ತಾನೆ ಆ ಹುಡುಗ. ಹೋದ ಮೇಲೆ 2019ರಲ್ಲಿ ಆ ಹುಡುಗ ಲೋಂಗ್ ಅಂತ ಆತನ ಹೆಸರು ಲೋಂಗ್. 2019ರಲ್ಲಿ ಆ ಹುಡುಗ ಕೀನ್ಯಾ ದೇಶದ MP ಆಗಿ ಆರಿಸಿ ಬರ್ತಾನೆ. ಕೀನ್ಯಾ ದೇಶದ MP ಆಗಿ ಆರಿಸಿ ಬರ್ತಾನೆ. ಆ 2019ರಲ್ಲಿ ಸಂಸದೀಯ ಸದಸ್ಯನಾಗಿ ಹೆಂಡತಿನ ಕರ್ಕೊಂಡು ಮದುವೆ ಆಗಿರ್ತದೆ. ಹೆಂಡತಿನ ಕರ್ಕೊಂಡು ಭಾರತಕ್ಕೆ ಬಂದು ಔರಂಗಾಬಾದಕ್ಕೆ ಬಂದು ಕಾಶಿನಾಥ್ ಗೌಳಿಯ ಮನೆಗೆ ಹೋಗಿ ಆತನಿಗೆ 250 ರೂಪಾಯಿಯನ್ನು ಕೊಟ್ಟು ಆತನಿಗೆ ಉಡುಗೊರೆಯನ್ನು ಕೊಟ್ಟು ಅವರ ಮನೆಯಲ್ಲಿ ಊಟ ಮಾಡಿ, ನೀವು ಗಂಡ ಹೆಂಡತಿ ಇಬ್ಬರು ನನ್ನ ಖರ್ಚಿನಲ್ಲಿ ಕೀನ್ಯಾ ದೇಶಕ್ಕೆ ಬರಬೇಕು ಅಂತ ಹೇಳಿ ಅವರಿಗೆ ಆಮಂತ್ರಣವನ್ನು ಕೊಟ್ಟು ಹೋಗ್ತಾರೆ. ಇದು ಪತ್ರಿಕೆಯವರಿಗೆ ಗೊತ್ತಾಗ್ತದೆ. ಏನು ಹುಚ್ಚಿದ್ದ ನೀವ, ಹುಚ್ಚಿದ್ದಾನೋ ಶಾಣೆ ಇದ್ದಾನೋ, 250 ರೂಪಾಯಿ ಬಾಕಿ ಕೊಡೋದಕ್ಕೆ 2 ಲಕ್ಷ ರೂಪಾಯಿಗಳಷ್ಟು ಖರ್ಚು ಮಾಡಿಕೊಂಡು ಕೀನ್ಯಾದಿಂದ ಬಂದಿದ್ದಾನೆ ಅಂತ ಹೇಳಿ ಪೇಪರ್ನವರು ಬಂದು ಆತನಿಗೆ ಸಂದರ್ಶನ ಮಾಡ್ತಾರೆ. ಏನು ಈ ಪ್ರೇರಣೆ ನಿಮ್ಗೆ ಎಲ್ಲಿಂದ ಬಂತು? ಆ ಹುಡುಗ ಹೇಳ್ತಾನೆ, ಮೆಚ್ಚಬೇಕು ನಮ್ಮ ಭಾರತೀಯರು, ನಾವು ಇಲ್ಲಿ ಕೂತ್ಕೊಂಡು ಮಾತಾಡ್ತೀವಿ. ಆ ಹುಡುಗ ಹೇಳ್ತಾನೆ, ನನಗೆ ಭಾರತೀಯ ಸಂಸ್ಕೃತಿ ಕೊಟ್ಟಂಥ ಪಾಠ ಇದು, ಭಾರತೀಯ ಸಂಸ್ಕೃತಿ ಕೊಟ್ಟ ಪಾಠ ಇದು, ಇಲ್ಲಿಯ ಶಿಕ್ಷಣ ಪದ್ಧತಿ ನನಗೆ ಕಲಿಸಿದಂಥ ನೀತಿ ಇದು. ಅಷ್ಟೇ ಅಲ್ಲ, ಒಂದು ಹಾಡು ಹೇಳ್ತಾನೆ, ಕನ್ನಡದ ಒಂದು ಹಾಡು. ಆ ಹಾಡನ್ನು ನಾನು ಓದಿದ್ದೆ. ಆ ಹಾಡು ಯಾವುದು? ಪುಣ್ಯಕೋಟಿ ಹಾಡು. ನಮ್ಮ ಕನ್ನಡದ ಪುಣ್ಯಕೋಟಿ ಹಾಡು. ಅದನ್ನ ಮರಾಠಿಗೆ ಅನುವಾದ ಮಾಡಿ ಅದನ್ನು ನಾನು ಓದಿದ್ದೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಇದು ನನ್ನ ಮೇಲೆ ಪರಿಣಾಮ ಬೀರ್ತು. ಅದಕ್ಕಾಗಿ ನಾನು ರೊಕ್ಕ 250 ಅಲ್ಲ, ಇದು 250 ರೂಪಾಯಿ. ನಾಳೆ ಏನಾಗ್ತದೆ, ಇಲ್ಲಿಯ ಕಾಶಿನಾಥ ಗೋಳಿ ಕೀನ್ಯಾದ ಹುಡುಗ ಬಂದು 250 ರೂಪಾಯಿ ನಂದು ಮುಳುಗಿ ಹೋದ ಅಂತ ಹೇಳಿ ನಮ್ಮ ಕೀನ್ಯಾ ದೇಶದಕ್ಕೆ ಅಪಮಾನವಾಗುವಂಥ ಸಂಗತಿ ಇದು ಅನ್ನುವಂಥ ಮಾತನ್ನು ಹೇಳ್ತಾನೆ. ಇದು ದೇಶಭಕ್ತಿ, ಇದು ಸಂಸ್ಕೃತಿಯ ಭಕ್ತಿ. ಯಾಕೆ ನಮ್ಮಲ್ಲಿ ಆ ಭಾವನೆ ಬರ್ತಾ ಇಲ್ಲ? ಅಮೇರಿಕಾದಿಂದ ಬಂದಂಥ ಒಬ್ಬ ಗೆಳೆಯರು ಹೇಳಿದರು, ಅಮೇರಿಕಾದಲ್ಲಿ ಏನಿದೆಯಂತೆ, ಈ ಪಕ್ಕದಲ್ಲಿ ಮನೆಯ ಮುಂದೆ ಜಾಗ ಇರ್ತದಲ್ಲ, ಆ ಅಂಗಳವನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದಿದ್ರೆ ದಂಡ ಇದೆ. ಸಹಿತ ಜ್ಞಾನವನ್ನ ಅರಿವನ್ನು ಪಡೆಯುವುದರಲ್ಲಿ ಹಿಂದೆ ಬಿದ್ದಿದ್ದಾರೆ ಎನ್ನುವಂಥದ್ದು ತುಂಬಾ ನೋವಿನ ವಿಷಯ. ಟ್ಯಾಂಕಿನಲ್ಲಿ ನೀರಿದ್ರೆ ಮನೆಯ ನಳ ತಿರುಗಿದ್ರೆ ನೀರು ಬರ್ತದೆ. ಟ್ಯಾಂಕಿನಲ್ಲೇ ಖಾಲಿ ಆಗಿತ್ತು ನೀರು ಅಂತಂದ್ರೆ ನಿಮಗೆ ಬುಸ್ ಅಂತ ಗಾಳಿ ಬರ್ತದೆ. ಇವುಗಳಿಂದ ಸುಧಾರಣೆ ಮಾಡೋದಕ್ಕೆ ನಮ್ಮ ಕಡೆಯಿಂದ ಸಾಧ್ಯ ಆಗೋದಿಲ್ಲ, ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಇವತ್ತಿನ ಪ್ರಸ್ತುತ ಬದುಕಿಗೆ ಶಿಕ್ಷಕರಾದವರು ಒಬ್ಬ ಶಿಕ್ಷಣ ಸಂಸ್ಥೆಯಲ್ಲಿ 35 ವರ್ಷ ಪ್ರತಿಷ್ಠಿತವಾದಂಥ ನೂತನ ವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿದ ಮೇಲೆ ನನಗೆ ಅನಿಸಿದ್ದು, 35,000 ವಿದ್ಯಾರ್ಥಿಗಳು ನನ್ನ ಕೈಯಲ್ಲಿ ಓದಿ ಹೋದ ಮೇಲೆ ನನಗೆ ಅನಿಸಿದವರು ಸಹಿತ, ಅಧ್ಯಾಪಕರಾದವರು ಸಹಿತ ಸೋಲ್ತಾ ಇದ್ದಾರೆ. ಒಂದು ಸಮಾಜದ ನಿರ್ಮಾತೃರು ಮುಂದಿನ ಭವಿಷ್ಯ. ಶುಭ ಹಾರೈಸ್ತಾ, ಸ್ಪರ್ಧಾ ಸೋಪಾನ ಅಂತ ಹೇಳಿ ಇದು ಒಂದು ಸುಂದರವಾದ ಪುಸ್ತಕ, ನಿಮ್ಮವರೇ ಬರೆದದ್ದು. ಲಕ್ಷ್ಮೀದೇವಿ ಶ್ರೀಧರ್ ರತ್ನಗಿರಿ ಅಂತ ಎನ್.ವಿ ಕನ್ಯಾಶಾಲೆಯಿಂದ ನನ್ನ ಹಾರೈಸಿ ಆ ಪುಸ್ತಕವನ್ನು ಕೊಡ್ತಾ ಇದ್ದೀನಿ. ನಾನು ಹೇಳ್ತೀನಿ, ಜಪಾನ್ನಲ್ಲಿ ಊಟ ಮಾಡುವುದು ಹೇಗೆ ಅನ್ನೋದಕ್ಕೆ ಮಕ್ಕಳಿಗೆ ಶಾಲೆಯಲ್ಲಿ how to eat ಅನ್ನೋದ್ರ ಬಗ್ಗೆ 3 ವಾರಗಳ ತರಬೇತಿ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಇವು ನಮ್ಮ ಮಕ್ಕಳು ಮುಂದೆ ದೊಡ್ಡವರಾದ ಮೇಲೆ ಈ ಜ್ಞಾನ ಅವರಲ್ಲಿ ಇರಬೇಕು. ಊಟ ಎನ್ನುವಂಥದ್ದು ಅದು ನಮ್ಮ ಬದುಕಿನ ಬಹಳ ಸುಂದರವಾದಂಥ ಕ್ಷಣ, ಅದನ್ನು ಆನಂದಿಸಬೇಕು. ಅವಸರ ಅವಸರ ತಿಂದು ಓಡಿ ಹೋಗೋದಲ್ಲ, ಅಥವಾ ಟಿವಿಯಲ್ಲಿ ತರೋದಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ಆಗಿದೆ. ಆ ರಾಮಾಯಣವನ್ನ ಈಗಿರುವ ಸರ್ಕಾರ ಮತ್ತೆ ದೂರದರ್ಶನ, ಕೇಂದ್ರ ದೂರದರ್ಶನದ ಮೂಲಕ ಪ್ರಸಾರ ಮಾಡ್ತೀವಿ ಅಂತ ಹೇಳಿ ಆ ರಮಾನಂದ ಸಾಗರರ ಮಗಳು ಇದ್ದಾಳೆ, ಆಕೆ ಹೆಸರು ನಿಶಾ ಬೆನ್ ಅಂತ ಹೇಳಿ. ಆ ನಿಶಾ ಬೆನ್ ಅವರಿಗೆ ಪತ್ರವನ್ನು ಬರೆದಿದ್ದೆ, ಅಮ್ಮ, ನಿಮ್ಮ ತಂದೆಯವರು ಮಾಡಿದ ರಾಮಾಯಣದ ಧಾರಾವಾಹಿಗಳ ವಿಚಾರವನ್ನ, ಅವುಗಳನ್ನ ಮತ್ತೆ ನಮ್ಮ ಸರ್ಕಾರದ ದೂರದರ್ಶನದಲ್ಲಿ ಮಕ್ಕಳಿಗಾಗಿ ಪ್ರಸಾರ ಮಾಡ್ತಾ ಇದ್ದೀವಿ, ಅದಕ್ಕಾಗಿ ನೀನು ಅನುಮತಿಯನ್ನು ಕೊಡಬೇಕು. ಈ ಒಂದು ಧಾರಾವಾಹಿಗೆ, ಪ್ರತಿ ಧಾರಾವಾಹಿಗೆ, ಪ್ರತಿ ಸಂಚಿಕೆಗೆ 25 ಲಕ್ಷ ರೂಪಾಯಿಗಳನ್ನು ನಿನಗೆ ಸಂಭಾವನೆಯಾಗಿ ಕೊಡಲಾಗ್ತದೆ ಅಂತ ಪತ್ರ ಬರೆದು, 25 ಲಕ್ಷದಂತೆ ಇಡೀ ರಾಮಾಯಣದ ಸಂಚಿಕೆಗಳನ್ನು ಲೆಕ್ಕ ಹಾಕಿದಾಗ 650 ಕೋಟಿ ರೂಪಾಯಿಗಳ ಹಣ ಆಗ್ತದೆ. 650 ಕೋಟಿ. ಆ ನಿಶಾ ಬೆಹನ್, ರಮಾನಂದ ಸಾಗರರ ಮಗಳು ಪತ್ರ ಬರೀತಾಳೆ ಕೇಂದ್ರಕ್ಕೆ, ಮಕ್ಕಳ ಸಲುವಾಗಿ ರಾಮಾಯಣವನ್ನು ಅವರ ಮೌಲಿಕವಾದ ಬದುಕನ್ನು ಸುಧಾರಣೆ ಮಾಡೋದಕ್ಕಾಗಿ ನೀವು ಮರುಪ್ರಸಾರ ಮಾಡಬಹುದಾದರೆ ನಿಮ್ಮ ಕಡೆಯಿಂದ ನನಗೆ ಒಂದು ಪೈಸೆಯೂ ಸಹಿತ ಬೇಕಾಗಿಲ್ಲ, ಉಚಿತವಾಗಿ ಆ ರಾಮಾಯಣವನ್ನು ಪ್ರಸಾರ ಮಾಡಿರಿ ಅಂತ ಬರೀತಾರೆ. ಇದು ಬೇಕು. ನಮಗೆ ಬೇಕಾಗಿರುವುದು ಆ ರಾಮಾನಂದ ಸಾಗರ್, ನಿಶಾ ಬೆನ್ನಂಥ ಮಕ್ಕಳು. 650 ಕೋಟಿ ಅಂದ್ರೆ ಸಾಮಾನ್ಯದನ್ರಿ ಹಣ, ಸಾಮಾನ್ಯ ಹಣನ? ಅಷ್ಟು ಹಣವನ್ನು ಸಹಿತ ದೇಶದ ಮಕ್ಕಳ ಭವಿಷ್ಯ ನಿರ್ಮಾಣಕ್ಕಾಗಿ ಆ ಸಹೋದರಿ ತ್ಯಾಗವನ್ನು ಮಾಡ್ತಾರೆ, ತ್ಯಾಗವನ್ನು ಮಾಡ್ತಾರೆ. ಹೇಗೆ ಬಂತು, ಎಲ್ಲಿಂದ ಬಂತು ಈ ಗುಣಗಳು?
ನಮ್ಮಲ್ಲೇ ಇದೆ, ನಮ್ಮಲ್ಲೇ. ಗೋಪಾಲಕೃಷ್ಣ ಅಡಿಗರು ತಮ್ಮ ಒಂದು ಇದರ ಪದ್ಯದಲ್ಲಿ ಬರೀತಾರೆ, ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ತುಡಿಯುವುದೇ ಜೀವನ. ನಮ್ಮಲ್ಲಿ ಇರುವುದನ್ನು ಬಿಟ್ಟು ಇಲ್ಲದರ ಕಡೆಗೆ ಹುಡುಕಾಟವನ್ನು ಮಾಡುವ ಮೂಲಕ ಇವತ್ತು ಏನು ನಾವು ಸಂಕಟ ಪಡ್ತಾ ಇದ್ದೀವಿ, ಆ ಸಂಕಟ ಅನುಭವಿಸುವವರು ನಾವೇ, ಅದಕ್ಕೆ ಕಾರಣರಾಗುವವರು ನಾವೇ. ಮಹಾರಾಷ್ಟ್ರದ ಔರಂಗಾಬಾದ್ ಹೆಸರು ಕೇಳಿದ್ದೀರಿ. ಅಲ್ಲಿ 1995ರಲ್ಲಿ ಕೀನ್ಯಾ ದೇಶದ ಒಬ್ಬ ಹುಡುಗ, ಬಹಳ ಬಡವ, BA ಓದೋದಕ್ಕಾಗಿ ಔರಂಗಾಬಾದಿಗೆ ಬರ್ತಾನೆ. ಒಂದು ಬಡತನ, ಭಾರತದಲ್ಲಿ ಶಿಕ್ಷಣ.
ಈಗ ಮುಂದಿನ ಕಾರ್ಯಕ್ರಮ ಛದ್ಮವೇಷ ಪ್ರದರ್ಶನ. ಮಾನವ ಜನ್ಮ ದೊಡ್ಡದು, ಇದನ್ನು ಹಾಳು ಮಾಡಿಕೊಳ್ಳಬೇಡ ಹುಚ್ಚಪ್ಪಗಳಿರ ಎಂದು ಹೇಳಿದ್ದಾರೆ. ಬದುಕಿನಲ್ಲಿ ಒಳ್ಳೆಯ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು. ಮಕ್ಕಳಲ್ಲಿ ಸತ್ಯ, ದೇಶಭಕ್ತಿಯನ್ನು ಮೂಡಿಸಬೇಕೆಂದು ಹೇಳಿದ ಗುರುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಆಚಾರಕ್ಕೆ ಅರಸನಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಮಾಣಿಕ್ಯವಾಗೆಂದು ತಿಳಿಸಿದ ಗುರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಸರ್. ನಾನು ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ಮಾನ್ಯ ಅತಿಥಿಗಳು ಮತ್ತು ಪ್ರೀತಿಯ ಮುಖ್ಯೋಪಾಧ್ಯಾಯರಿಗೆ ವೇದಿಕೆಯ ಕೆಳಗಡೆ ಆಸನ ಗ್ರಹಣ ಮಾಡಿ ಮುಂದಿನ ಅದ್ಭುತವಾದ ಮನೋರಂಜನೆಯ ಕಾರ್ಯಕ್ರಮಗಳನ್ನು ನೋಡುವಂತೆ ವಿನಮ್ರವಾಗಿ ವಿನಂತಿಸುತ್ತೇನೆ.
ಹೇಳತ್ತೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಧನಶ್ರೀ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಬೆನ್ನೆಲುಬಾಗಿ ನಿಂತು ಸದಾ ನಮ್ಮನ್ನು ಹುರಿದುಂಬಿಸುತ್ತಾ ಪ್ರೋತ್ಸಾಹಿಸುವ ನಮ್ಮ ಶಾಲೆಯ ಪ್ರಾಂಶುಪಾಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಬೋಧಕ ಹಾಗೂ ಬೋಧಕೇತರ ವೃಂದದವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇಂದಿನ ಕಾರ್ಯಕ್ರಮದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಕರುನಾಡಿಗೆ.